ಹಲೋ ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ತುಂಬ ಜನ ನಾವು ಹೊಸದಾಗಿ ಒಂದು ನಾಯಿನ ತಂದಿದ್ದೀವಿ, ಅದಕ್ಕೆ ಟ್ರೈನಿಂಗ್ನ ಹೇಗೆ ಕೊಡಬೇಕು ಅಂತ ಕೇಳ್ತಾ ಇರ್ತೀರಾ. ಹಾಗೆ ಕೆಲವೊಬ್ಬರು ಹೊಸದಾಗಿ ನಾಯಿ ಮರಿನ ತಂದಿದ್ದೀವಿ, ಇವಕ್ಕೆ ಏನು ಫುಡ್ ಕೊಡಬೇಕು, ಹಾಗೆ ಹೇಗೆ ಕೇರ್ ಮಾಡಬೇಕು ಅಂತ ಕೇಳ್ತಾ ಇರ್ತೀರಾ. ಹಾಗೆ ಇನ್ನು ಕೆಲವೊಬ್ಬರು ಬ್ರೀಡಿಂಗ್ ಮಾಡಬೇಕು, ಸೊ ಹೇಗೆ ಇನ್ಫಾರ್ಮೇಷನ್ ಕೊಡಿ ಅಂತ ಕೇಳ್ತಾ ಇರ್ತೀರಾ. ಇನ್ನು ಕೆಲವೊಬ್ಬರು ನಮ್ಮ ಡಾಗು ಕಲ್ಲು ತಿಂತಿದೆ, ಮಣ್ಣು ತಿಂತಿದೆ, ಹೀಗೆ ತುಂಬ ಸಮಸ್ಯೆಗಳನ್ನ ಹೇಳ್ತಾ ಇರ್ತೀರಾ. ನಿಮ್ಮ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಈ ಒಂದು ಬುಕ್ನಲ್ಲಿ ಇದೆ. ಏನಿದು ಪುಸ್ತಕ, ಯಾರು ಬರೆದಿದ್ದಾರೆ ಅಂತ ನೀವು ಕೇಳ್ಬೋದು. ಈ ಪುಸ್ತಕದ ಹೆಸರು ನೀವು ನಾಯಿ ಸಾಕುತ್ತೀರಾ ಅಂತ ಹೇಳಿ. ಈ ಪುಸ್ತಕವನ್ನು ಬರೆದಿರೋರು SP Virupaksha Bellary ಅಂತ ಹೇಳಿ. ಇವರು ಬಂದು ನಮ್ಮ ಸೀನಿಯರ್ ಯೂಟ್ಯೂಬರ್. ನಾನು ಯೂಟ್ಯೂಬ್ ಚಾನಲ್ ಶುರು ಮಾಡೋಕ್ಕಿಂತ ಮುಂಚೆನೇ ಇವರ ಯೂಟ್ಯೂಬ್ ಚಾನಲ್ ಇತ್ತು. ಡಾಗ್ಸ್ ಬಗ್ಗೆ ತುಂಬಾ ವಿಷಯವನ್ನು ಇವರ ಚಾನಲಲ್ಲಿ ವಿಡಿಯೋ ಮಾಡಿದ್ದಾರೆ. ಇವರು ಬಂದು ಪೊಲೀಸ್ ಅಧಿಕಾರಿ, ಪೊಲೀಸ್ ಡಾಗ್ ಸ್ಕ್ವಾಡ್ನಲ್ಲಿ ಅನೇಕ ವರ್ಷ ಕೆಲಸನ ನಿರ್ವಹಿಸಿದ್ದಾರೆ. ಹಾಗೆ ಡಾಗ್ಸ್ಗಳ ಬಗ್ಗೆ ಅಧ್ಯಯನ ಮಾಡಿ ಈಗ ಒಂದು ಪುಸ್ತಕನ ಬರೆದಿದ್ದಾರೆ. ಇದರ ಹೆಸರೇ ನೀವು ನಾಯಿ ಸಾಕುತ್ತೀರಾ ಅಂತ ಹೇಳಿ. ಈ ಪುಸ್ತಕದಲ್ಲಿ ಏನಿದೆ ಇನ್ಫಾರ್ಮೇಷನ್ ಅಂತ ನೀವು ಕೇಳಿದ್ರೆ, ಈಗ ನೀವು ಒಂದು ನಾಯಿನ ತಗೋತಿದ್ದೀರಾ ಅಂತ ಹೇಳಿದ್ರೆ ಆ ನಾಯಿನ ಹೇಗೆ ಆಯ್ಕೆ ಮಾಡಬೇಕು, ಮನೆಗೆ ತಂದಮೇಲೆ ಹೇಗೆ ಕೇರ್ ಮಾಡಬೇಕು, ಫುಡ್ ಏನು ಕೊಡಬೇಕು, ವ್ಯಾಕ್ಸಿನೇಷನ್, ಡಿವಾರ್ಮಿಂಗ್, Grooming ಹೀಗೆ ಹೇಗೆ ಮಾಡಬೇಕು, ಹಾಗೆ ಡಾಗ್ ಟ್ರೈನಿಂಗ್ ಇದ್ರ ಬಗ್ಗೆ ಕೂಡ ಹೇಳಿದ್ದಾರೆ. ಬಿಹೇವಿಯರಲ್ ಇಶ್ಯೂಗಳು ಅಂತ ಹೇಳಿದರೆ ನಾಯಿ ಕಲ್ಲು ತಿನ್ನೋದು, ಮಣ್ಣು ತಿನ್ನೋದು, ಹೀಗೆ ಬ್ಯಾಡ್ ಬಿಹೇವಿಯರ್ ಇರುತ್ತಲ್ಲ, ಇದನ್ನು ನಿಲ್ಲಿಸೋದು ಹೇಗೆ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಹಾಗೆ obedience training, come, sit down, shake hand, ಇನ್ನೂ ಅನೇಕ ಟ್ರೈನಿಂಗ್ನ ಈ ಬುಕ್ನಲ್ಲಿ ಹೇಳಿಕೊಟ್ಟಿದ್ದಾರೆ. ಹಾಗೆ ಡಾಗ್ ಬ್ರೀಡಿಂಗ್ ಬಗ್ಗೆ ಹೇಳಿದ್ದಾರೆ. ತುಂಬ ಜನ ಬ್ರೀಡಿಂಗ್ ಬಗ್ಗೆ ಕೇಳ್ತಾ ಇರ್ತಾರೆ, ಅಂಥವರು ಮಿಸ್ ಮಾಡದೆ ಈ ಬುಕ್ನ ತಗೊಳ್ಳಿ. ಹೀಗೆ ಡಾಗ್ಸ್ಗೆ ಸಂಬಂಧಪಟ್ಟ A to Z ಮಾಹಿತಿ ಈ ಬುಕ್ನಲ್ಲಿ ಇದೆ. ಇನ್ನು ಈ ಬುಕ್ನ ಬೆಲೆ ಬಂದು 200 ರೂಪಾಯಿ ಇದೆ. ಕೇವಲ 200 ರೂಪಾಯಿಗೆ ಡಾಗ್ಸ್ಗೆ ಸಂಬಂಧಪಟ್ಟ ಅನೇಕ ವಿಷಯಗಳು ಈ ಬುಕ್ನಲ್ಲಿ ಇದೆ. ಇವತ್ತು ನೀವು ನಿಮ್ಮ ಡಾಗ್ಗೆ ಟ್ರೈನಿಂಗ್ನ ಕೊಡಿಸ್ತೀರಾ ಅಂತ ಹೇಳಿದ್ರೆ ಕಡಿಮೆ ಅಂದ್ರೆ 5,000 ರೂಪಾಯಿ ಇದ್ದೇ ಇರುತ್ತೆ. ಇನ್ನು ನೀವೇ ಹೋಗಿ ಡಾಗ್ ಟ್ರೈನಿಂಗ್ನ ಕಲ್ತ್ಕೋತೀರಾ ಅಂತ ಹೇಳಿದ್ರೆ ಅದಕ್ಕಿನ್ನೂ ತುಂಬ ದುಡ್ಡಾಗುತ್ತೆ. ನೀವು ಕೇವಲ 200 ರೂಪಾಯಿಗೆ ಅನೇಕ ವಿಷಯದ ಬಗ್ಗೆ ತಿಳ್ಕೋಬಹುದು. ಈ ವಿಡಿಯೋದಲ್ಲಿ ನಂಬರ್ನ ಕೊಟ್ಟಿದ್ದೀನಿ, ಇವ್ರನ್ನ ನೀವು ಕಾಂಟ್ಯಾಕ್ಟ್ ಮಾಡಿ ಈ ಪುಸ್ತಕನ ನೀವು ಖರೀದಿ ಮಾಡಬಹುದು. ನೀವು ಆನ್ಲೈನಲ್ಲಿ ಪೇಮೆಂಟ್ ಮಾಡಬೇಕಾಗತ್ತೆ. ಅಮೌಂಟ್ನ ನೀವು ಅವರಿಗೆ ಪೇ ಮಾಡಿ ನಿಮ್ಮ address, phone number, pin code ಇವನ್ನೆಲ್ಲ ಅವರಿಗೆ ಕಳಿಸಿದ್ರೆ ನಿಮ್ಮ ಅಡ್ರೆಸ್ಗೆ ಪೋಸ್ಟ್ ಮಾಡ್ತಾರೆ. ಕೊರಿಯರ್ ಚಾರ್ಜ್ ಬಂದು ಎಕ್ಸ್ಟ್ರಾ ಇರುತ್ತೆ. ಕೊರಿಯರ್ ಚಾರ್ಜ್ ಬಂದು 50 ರೂಪಾಯಿ ಇರುತ್ತೆ. ಬುಕ್ ಹಾಗೆ ಕೊರಿಯರ್ ಚಾರ್ಜ್ ಎರಡು ಸೇರಿ ನಿಮಗೆ 250 ರೂಪಾಯಿ ಚಾರ್ಜ್ ಆಗುತ್ತೆ. ಡಾಗ್ನ ಸಾಕಿದ್ದೀರಾ ಅಥವಾ ಡಾಗ್ನ ಸಾಕಬೇಕು ಅಂದ್ಕೊಂಡಿದ್ದೀರಾ ಅಂತ ಹೇಳಿದ್ರೆ ಈ ಬುಕ್ನ ಮಿಸ್ ಮಾಡದೆ ತಗೊಳ್ಳಿ, ತುಂಬಾ ಯೂಸ್ ಆಗುತ್ತೆ. ಹಾಗೆ ನಿಮ್ಮ ಪರಿಚಯ ಇರೋರಂಥವ್ರು ಡಾಗ್ ಓನರ್ ಯಾರಿದ್ರೆ ಅವರಿಗೂ ಕೂಡ ಈ ಬುಕ್ನ ಖರೀದಿ ಮಾಡೋದಕ್ಕೆ ಹೇಳಿ. ಓಕೆ ಫ್ರೆಂಡ್ಸ್, ಇದಿಷ್ಟು ಇವತ್ತಿನ ವಿಡಿಯೋ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಏನು ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.